ನರಗಳ ವೀಕ್ನೆಸ್ ಆಗಿರ್ಬೋದು ಅಥವಾ ನರಗಳಲ್ಲಿ ಊತ, ನೋವು, ಬಾವು, ಸೆಳೆತ, ಗಂಟು ಬಂದಂಗೆ ಅನಿಸ್ತಾ ಇರೋದು ಅಥವಾ ಗಂಟುಗಳು ಬರೋದು, ಊತ ಬರೋದು, ಸೆಳೆತ ಬರೋದು ಅಥವಾ ತುಂಬ ಒಂಥರ ನಮಗೆ ಮರಗಟ್ದಂಗೆ ಅನಿಸೋದು, ಜುಮ್ ಅನಿಸೋದು, ಅಲ್ಲಿ ಸ್ಪರ್ಶ ಜ್ಞಾನನೇ ಇಲ್ದಂಗಿರೋ ಹಾಗೆ ಅನಿಸ್ತಾ ಇರುತ್ತೆ. ಕೆಲವೊಮ್ಮಂತೂ ಎದ್ದರೆ ಕೂರ್ಲಿಕ್ಕಾಗಲ್ಲ, ಕೂತ್ರೆ ನಿಲ್ಲಿಕ್ಕಾಗಲ್ಲ, ಅಷ್ಟು ಒಂದು ನರಗಳ ನೋವು, ಸೆಳೆತ, ಬಾವು ವಿಪರೀತವಾಗಿ ಉಂಟಾಗುತ್ತೆ. ಇನ್ನು ಕೆಲವೊಮ್ಮೆ ಅಂತೂ ತುಂಬ ಜಾಯಿಂಟ್ ಪೇಯ್ನ್ಗಳು ಕೂಡ ಹೆಚ್ಚಾಗುತ್ತೆ. ಈ ರೀತಿ ನರಗಳಲ್ಲಿ ಬರುವಂತಹ ಒಂದು ವೀಕ್ನೆಸ್ ಆಗಿರ್ಬೋದು ಅಥವಾ ನರಗಳಲ್ಲಿ ಬರುವಂತಹ ಒಂದು ಬಾವು ನೋವು ಆಗಿರ್ಬೋದು ಅಥವಾ ಜಾಯಿಂಟ್ಗಳಲ್ಲಿ ಬರುವಂತಹ ಪೇಯ್ನ್ ಆಗಿರ್ಬೋದು ಅಥವಾ ಜಾಯಿಂಟ್ ನೋವು ಆಗಿರ್ಬೋದು, ಗಂಟುಗಳಾಗಿರ್ಬೋದು, ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿರೋಂಥ ಒಂದು ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಇದನ್ನು ಬಳಸ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಸಿಂಪಲ್ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಅಜ್ವಾಯಿನ್ ಅಥವಾ ಓಂಕಾಳು. ಓಂಕಾಳನ್ನು ನಾವು ಪ್ರತಿದಿನ ಸ್ವಲ್ಪ ಊಟದ ನಂತರ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ದೂರ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನರಗಳಲ್ಲಿ ಬರುವಂತಹ ವೀಕ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ, ನರಗಳಿಗೆ ಬಲ ಬರ್ತಾ ಹೋಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಈ ಒಂದು ಜಾಯಿಂಟ್ಗಳಲ್ಲಿ ಗಂಟಾಗಿರ್ಬೋದು ಅಥವಾ ಮಸಲ್ಸಲ್ಲಿ ಗಂಟುಗಳೇನಾಗ್ತಾ ಇರುತ್ತೆ, ನೋವು, ಊತ, ಬಾವು ಅದು ಕಡಿಮೆ ಆಗುತ್ತೆ, ಜಾಯಿಂಟ್ ಪೇಯ್ನ್ ಕಡಿಮೆ ಆಗುತ್ತೆ, ಮೂಳೆಗಳಿಗೆ ಶಕ್ತಿ ಬರುತ್ತೆ. ಜೊತೆಗೆ ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ನರಗಳ ಊತ, ನೋವು, ವೀಕ್ನೆಸ್ಸು ಇದೆಲ್ಲ ಕೂಡ ಕಡಿಮೆ ಆಗುತ್ತೆ. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಸೋಂಪು ಕಾಳು. ಇದು ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ, ಮುಖ್ಯವಾಗಿ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ನರಗಳ ವೀಕ್ನೆಸ್ಸನ್ನು ಕಡಿಮೆ ಮಾಡುತ್ತೆ, ನರಗಳಿಗೆ ಒಂದೊಳ್ಳೆ ಶಕ್ತಿಯನ್ನು ನೀಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದ್ರಿಂದ ನರಗಳಲ್ಲಿ ವೀಕ್ನೆಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಜೀರಿಗೆ. ಹೌದು ಸ್ನೇಹಿತರೆ, ಈ ಒಂದು ಜೀರಿಗೆಯನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ, ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ, ಅದ್ರ ಜೊತೆಗೇ ನರಗಳಿಗೆ ಬಲ ಬರ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ಜಾಯಿಂಟ್ಗಳಲ್ಲಿ ನೋವು ಏನು ಬರ್ತಾ ಇರುತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಧನಿಯಾ ಕಾಳು. ಹೌದು ಸ್ನೇಹಿತರೆ, ಈ ಒಂದು ಧನಿಯಾದ ಸೇವನೆಯಿಂದ ಬಾಡಿ ಹೀಟ್ ಕಡಿಮೆ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ನರಗಳಲ್ಲಿ ವೀಕ್ನೆಸ್ ಕಾಡ್ತಾ ಇದ್ದರೆ ಕಡಿಮೆ ಆಗುತ್ತೆ. ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಊತ, ಬಾವು, ನೋವು ಅಥವಾ ಅಲ್ಲಿ ತುಂಬ ನಮಗೆ ಜುಮ್ ಅಂತ ಇರತ್ತೆ ಅಥವಾ ಜೋಮ್ ಹಿಡಿತಾ ಇರತ್ತೆ, ಮರಗಡ್ತಾ ಇರತ್ತೆ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಧನಿಯಾ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ನಮ್ಮ ಬಾಡಿಯನ್ನು ತಂಪಾಗಿ ಇರಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನೆಲ್ಲ ಕೂಡ ನಾವು ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಅಥವಾ ಓಂ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಆನಂತರ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ನಾಲ್ಕನ್ನು ಕೂಡ ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು. 100ಕ್ಕೆ 100ರಷ್ಟು ಇದು ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಒಂದು 80ರಿಂದ 90 ಕಾಯಿಲೆಗಳು ಕಡಿಮೆ ಮಾಡಲಿಕ್ಕೆ ಅಥವಾ ನಮ್ಮ ದೇಹವನ್ನು ಪ್ರವೇಶಿಸದಂತೆ ತಡಿಲಿಕ್ಕೆ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ಕಡಿಮೆ ಆಗುತ್ತೆ, ಯಾಕಂದರೆ ಧನಿಯಾ ಬಳಸಿದ್ದೀವಿ. ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಇದು ವಿಪರೀತವಾಗಿ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು 3 ನಾನಿಲ್ಲಿ ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ. ಜೊತೆಗೆ ಈ ಒಂದು ನರಗಳ ಒಂದು ತುಂಬ ನೋವು ಏನು ಬರ್ತಾ ಇರುತ್ತೆ, ಪೇಯ್ನ್ ಏನು ಬರ್ತಾ ಇರುತ್ತೆ, ನೋವು ನಿವಾರಕವಾಗೂ ಕೂಡ ಇದು ಕೆಲಸ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು 3 ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಇದಷ್ಟನ್ನು ಹುರಿಯುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಸಣ್ಣದಾಗಿ ನಾವು ಪೌಡರ್ ಮಾಡಿ ತೊಗೊಂಡ್ರೆ ಸಾಕಾಗತ್ತೆ. ಈ ರೀತಿ ನಾವು ಒಮ್ಮೆ ಎಲ್ಲವನ್ನ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಅದರಲ್ಲಿ ಏಲಕ್ಕಿ ಕೂಡ ಹಾಕ್ಕೊಂಡು ಈ ರೀತಿ ಒಮ್ಮೆ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಒಂದು ಒಳ್ಳೆಯ ಒಂದು ಮನೆಮದ್ದನ್ನುವಂಥದ್ದು ರೆಡಿ ಆಗುತ್ತೆ. ಇದನ್ನು ಯಾವಾಗ ಬೇಕಾದ್ರೆ ನೀವು ಮಾಡಿಕೊಂಡು ಕುಡಿಬೋದು. ತುಂಬ ಒಂದು ನರಗಳು ನೋವು ಆಗ್ತಾಯಿದೆ ಅಥವಾ ಕೈ ಕಾಲು ಹಾಗಾಗಿ ಜೋಮ್ ಕಟ್ತಾ ಇದೆ, ಮರಗಟ್ತಾ ಇದೆ ಅಂತಂದರೆ ತಕ್ಷಣದಲ್ಲೇ ಈ ಒಂದು ರೆಮಿಡಿ ಮಾಡ್ಕೊಂಡು ಕುಡಿಯೋದ್ರಿಂದ ಒಳ್ಳೆಯ ರಿಸಲ್ಟು ಇನ್ಸ್ಟೆಂಟಾಗಿ ನಿಮಗೆ ದೊರೀತಾ ಹೋಗುತ್ತೆ. ಇದನ್ನು ಯಾವ ರೀತಿ ಸೇವನೆ ಮಾಡೋದು ಅಂದರೆ, ಇದನ್ನು ನೀವು ಉಗುರು ಬೆಚ್ಚಗಿರುವಂಥ ನೀರಿಗೆ ಹಾಕ್ಕೊಂಡು ಹಾಗೇ ಕುಡಿತೀವಿ ಅಂದರೆ ಆ ರೀತಿ ಕುಡಿಬೋದು. ಇಲ್ಲಾಂದರೆ ಈ ರೀತಿಯಾಗಿ ತುಂಬ ಒಳ್ಳೆಯದು ಅಂದರೆ ಇದನ್ನು ಒಂದು 4ರಿಂದ 5 ನಿಮಿಷ ಕುದಿಸ್ಕೊಳ್ಬೇಕು. ಒಳ್ಳೆ ಕಷಾಯದ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದನೂ ಕೂಡ ಒಳ್ಳೆ ಬೆನಿಫಿಟ್ಸ್ ಅನ್ನುವಂಥದ್ದು ಇದರಿಂದ ನಿಮಗೆ ದೊರೀತಾ ಹೋಗುತ್ತೆ. ಒಂದು ಗ್ಲಾಸ್ ನೀರಿಗೆ 1 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಬಿಟ್ಟು ಒಂದು 4-5 ನಿಮಿಷ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿ ಬಂದಿದೆ, ಒಂದು 4-5 ನಿಮಿಷ ಆಗಿದೆ ಅನ್ನುವಂಥ ಸಮಯದಲ್ಲಿ ಅದು ಬಿಸಿ ಇರಬೇಕು. ಬಿಸಿ ಬಿಸಿಯಾಗಿಯೇ ಈ ರೀತಿಯಾಗಿ ಶೋಧಿಸ್ಕೊಳ್ಬೇಕು. ಯಾಕಂದರೆ ಆ ಸಣ್ಣ ಪೀಸ್ಗಳಿರುತ್ತೆ, ತರಿ ತರಿ ಭಾಗ ಇರುತ್ತಲ್ಲ, ಅದನ್ನೆಲ್ಲ ಕುಡಿಯೋದಕ್ಕಾಗೋದಿಲ್ಲ. ಹಾಗಾಗಿ ಶೋಧಿಸ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಒಂದು ಡ್ರಿಂಕನ್ನು ಕುಡಿಬೋದು. ಇದನ್ನು ನಾವು ಯಾವ ಸಮಯದಲ್ಲಿ ಕುಡಿಬೇಕಪ್ಪ ಅಂದರೆ ರಾತ್ರಿ ಮಲಗೋ ಅಂಥ ಸಮಯದಲ್ಲಿ ಈ ಒಂದು ಡ್ರಿಂಕನ್ನು ಕುಡಿಬೇಕು. ಊಟ ಎಲ್ಲ ಆಗಿದೆ, ಇನ್ನೇನು ಮಲಗಲಿಕ್ಕೆ ಒಂದು 10 ನಿಮಿಷ ಇದೆ, ಅರ್ಧ ಗಂಟೆ ಇದೆ ಅನ್ನುವಂಥ ಸಮಯದಲ್ಲಿ ಈ ಒಂದು ಡ್ರಿಂಕನ್ನು ಕುಡಿದು ಮಲಗೋದ್ರಿಂದ ಬೆಳಗಾಗುವಷ್ಟರಲ್ಲಿ ಒಂದು ನರಗಳಲ್ಲಿ ನೋವು, ಬಾವು, ಸೆಳೆತ, ಕೈ ಕಾಲುಗಳು ಹಾಗೆ ಹಿಡಿತಾ ಇದೆ, ಬೆರಳುಗಳು ಹಾಗೆ ಹಿಡಿತಾ ಇದೆ, ಕಾಲುಗಳ ಬೆರಳುಗಳು ಹಾಗೆ ಹಿಡಿತಾ ಇದೆ, ಅಥವಾ ಕತ್ತು, ಬೆನ್ನು ಎಲ್ಲಿ ನಿಮಗೆ ನರಗಳು ಹಿಡಿತಾ ಇರತ್ತೆ, ಖಂಡಿತ ಇದನ್ನು ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜೊತೆಗೆ ಒಂದು ಮೂಳೆಗಳಿಗೂ ಕೂಡ ಒಂದೊಳ್ಳೆ ಶಕ್ತಿ ಅನ್ನುವಂಥದ್ದು ಇದರಿಂದ ಬರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಒಂದೊಳ್ಳೆ ಆಯಿಲ್ ಕೂಡ ಮಾಡ್ಕೊಳ್ಳೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಸಾಸಿವೆ ಎಣ್ಣೆನ ತೊಗೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆನಾದರೂ ತೊಗೊಳ್ಬೋದು ಅಥವಾ ಎಳ್ಳೆಣ್ಣೆ, ಎರಡರಲ್ಲಿ ಒಂದನ್ನು ತೊಗೊಳ್ಳಿ. ಎರಡೂ ಕೂಡ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಏನು ಬಾವುಗಳು ಬರ್ತಾ ಇರತ್ತೆ ಅಥವಾ ಗಂಟುಗಳಾಗ್ತಾ ಇರತ್ತೆ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಎರಡರಲ್ಲಿ ಒಂದು ಎಣ್ಣೆಯನ್ನು ತೊಗೊಳ್ಳಿ. ಅದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಡಿ. ಅಂದರೆ ಕಾಯಿಸೋವಂಥ ಒಂದು ಬೌಲಿಗೆ ಹಾಕ್ಕೊಂಡಾದಮೇಲೆ ಒಂದು 3 ಎಸಳಾಗುವಷ್ಟು ಬೆಳ್ಳುಳ್ಳಿ, ಇದು ಕೂಡ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಇದರೊಟ್ಟಿಗೆ ಲವಂಗ ತೊಗೊಳ್ಬೇಕು. ಒಂದು 4ರಿಂದ 5 ಲವಂಗ ತೊಗೊಳ್ಳಿ.
ಲವಂಗ ಕೂಡ ಅಷ್ಟೇ ಒಳ್ಳೆ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಒಂದು ಜಾಯಿಂಟ್ಗಳೆಲ್ಲ ಆಗಿರ್ಬೋದು ಅಥವಾ ನರಗಳಲ್ಲಿ ನೋವಿನ ಬರ್ತಾ ಇರುತ್ತೆ, ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದ್ರ ಜೊತೆಗೆ ನಮಗೆ ಕರ್ಪೂರ ಬೇಕಾಗುತ್ತೆ. ಪಚ್ಚ ಕರ್ಪೂರ ಇದ್ದರೆ ತೊಗೊಳ್ಳಿ, ಅಥವಾ ಈ ರೀತಿ ಭೀಮ್ಸೇನೆ ಕರ್ಪೂರ ಅಂತೇಳಿ ಸಿಗುತ್ತೆ. ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಒಂದು 2 ಅಥವಾ 3 ಚಿಕ್ಕ ತುಂಡಾದರೆ ಸಾಕಾಗತ್ತೆ. ಇದನ್ನು ನಾವು ಪೌಡರ್ ಮಾಡಿ ತೊಗೊಳ್ಬೇಕಾಗತ್ತೆ. ಇದು ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ನರಗಳಲ್ಲಿ ಗಂಟಾಗಿದ್ದರೆ ಅಥವಾ ಈ ಒಂದು ಮಸಲ್ಸ್ ಪೇಯ್ನ್ ಹೆಚ್ಚಾಗಿ ಏನು ಬರ್ತಾ ಇರುತ್ತೆ ಅಥವಾ ಜಾಯಿಂಟ್ ಪೇಯ್ನ್ ಹೆಚ್ಚಾಗಿ ಏನು ಬರ್ತಾ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಖಂಡಿತ ಆ ಒಂದು ಡ್ರಿಂಕಿನ ಜೊತೆಗೆ ಒಂದು ಆಯಿಲ್ ಕೂಡ ನೀವು ರೆಡಿ ಮಾಡಿ ಅಪ್ಲೈ ಮಾಡಿ ನೋಡಿ. 1 ಅಥವಾ 2 ದಿನದಲ್ಲಿ 100% ಆದಂಥ ರಿಸಲ್ಟ್ ಅನ್ನುವಂಥದ್ದು ನಿಮಗೆ ಸಿಗ್ತಾ ಹೋಗುತ್ತೆ. ಈ ರೀತಿ ಸಣ್ಣದಾಗಿ ಪೌಡರ್ ಮಾಡಿ ಎತ್ತಿಟ್ಕೊಂಡ್ಬಿಡಿ. ಇನ್ನು ಈ ಕಡೆ ನಾವು ಮೊದಲೇ ಏನು ಎಣ್ಣೆಗೆ ಈ ಒಂದು ಬೆಳ್ಳುಳ್ಳಿ ಆಗಿರ್ಬೋದು ಅಥವಾ ಲವಂಗ ಹಾಕ್ಕೊಂಡಿದ್ವಲ್ಲ, ಆ ಒಂದು ಎಣ್ಣೆಯನ್ನು ಕಾಯಿಸ್ಕೊಳ್ಬೇಕು. ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಎಣ್ಣೆಯನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ನಾವು ಹಾಕಿರುವಂಥ ಬೆಳ್ಳುಳ್ಳಿಯ ಕಲರ್ ಚೇಂಜ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಗ್ಯಾಸನ್ನು ಆಫ್ ಮಾಡಿದ್ದಾದ ಮೇಲೇ ನಾವು ತೊಗೊಂಡಿರುವಂಥ ಈ ಒಂದು ಕರ್ಪೂರದ ಪೌಡರ್ ಏನಿರುತ್ತೆ ಅದನ್ನು ಹಾಕ್ಕೊಳ್ಬೇಕು. ಉರಿಯೋ ಹೊತ್ತಿಗೆ ಹಾಕ್ಕೊಂಡ್ಬಿಟ್ರೆ ಕೆಲವೊಮ್ಮೆ ಅದು ಎಣ್ಣೆ ಉಕ್ಕಿ ಬರುತ್ತೆ ಅಥವಾ ಹಾಗೆಯೇ ಅದಕ್ಕೆ ನಿಮಗೆ ಸ್ವಲ್ಪ ಬೆಂಕಿ ಕೂಡ ತಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಗ್ಯಾಸನ್ನು ಆಫ್ ಮಾಡಿದ ಮೇಲೆ ಪೌಡರನ್ನು ಹಾಕಿಬಿಟ್ಟು ಚೆನ್ನಾಗಿ ಕರಗಲಿಕ್ಕೆ ಬಿಡಬೇಕು. ಎಣ್ಣೆ ಕಂಪ್ಲೀಟಾಗಿ ತಣ್ಣಗಾಗಿದೆ ಅನ್ನುವಂಥ ಸಮಯದಲ್ಲಿ ಈ ಒಂದು ಆಯಿಲನ್ನು ನಾವು ಶೋಧಿಸ್ಕೊಳ್ಬೇಕು. ಇದನ್ನು ಶೋಧಿಸ್ಕೊಂಡು ಮೇಲೆ ಇದನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಈ ಒಂದು ಎಣ್ಣೆಯನ್ನು ನಿಮಗೆ ಯಾವಾಗ ಜಾಯಿಂಟ್ ಪೇಯ್ನ್ ಬರುತ್ತೆ ಅಥವಾ ಮಸಲ್ಸ್ ಪೇಯ್ನ್ ಬರುತ್ತೆ ಅಥವಾ ನರಗಳು ತುಂಬ ಊತ ಆಗ್ತಾ ಇದೆ, ನರಗಳು ಊದಿದೆ, ಅಲ್ಲಿ ಗಂಟುಗಳಾಗಿದೆ ಅಥವಾ ಕೈ ಕಾಲುಗಳು ಹಾಗೇನೆ ಹಿಡಿತಾ ಇದೆ, ಜುಮ್ ಅಂತ ಇದೆ, ಮರಗಟ್ತಾ ಇದೆ, ಸ್ಪರ್ಶಜ್ಞಾನ ತುಂಬ ಕಡಿಮೆ ಆಗಿದೆ ಅನ್ನುವಂಥ ಸಮಯದಲ್ಲಿ ಅಥವಾ ನೋವು ಹೆಚ್ಚಾಗಿದೆ ಅನ್ನುವಂಥ ಸಮಯದಲ್ಲಿ ಎಲ್ಲಿ ನಿಮಗೆ ನೋವು ಆಗ್ತಾ ಇರುತ್ತೆ ಆ ಭಾಗಕ್ಕೆ ಈ ಒಂದು ಆಯಿಲನ್ನು ನೀಟಾಗಿ ಈ ರೀತಿಯಾಗಿ ಹಚ್ಕೊಳ್ಬೇಕು. ಹಚ್ಬಿಟ್ಟು ತುಂಬ ಪ್ರೆಷರ್ ಕೊಟ್ಟು ನಾವು ಮಸಾಜನ್ನು ಮಾಡ್ಕೊಳ್ಬಾರ್ದು. ನಿಧಾನವಾಗಿ ನೋಡಿ ಈ ರೀತಿ ಲೈಟಾಗಿ ನಿಧಾನವಾಗಿ ಹಚ್ಚಬೇಕು. ಹಚ್ಬಿಟ್ಟು ನಿಧಾನವಾಗಿ ಈ ರೀತಿ ಮಾಡ್ಕೊಳ್ಬೇಕು. ನರಗಳೆಲ್ಲಿರುತ್ತೆ ಅಲ್ಲಿ ತುಂಬ ಕೆಲವೊಬ್ಬರಿಗೆ ಪೇಯ್ನ್ ಆಗ್ತಾ ಇರುತ್ತೆ, ಊತ ಬರ್ತಾ ಇರುತ್ತೆ ನರಗಳೆಲ್ಲ. ಅದ್ರ ಮೇಲ್ಭಾಗದಲ್ಲಿ ಈ ರೀತಿ ನಿಧಾನವಾಗಿ ಹಚ್ಚಿ ಮಸಾಜನ್ನು ಮಾಡಿ ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಯಾಕಂದರೆ ಹಚ್ಬಿಟ್ಟು ಹಾಗೇ ಮಲ್ಕೊಳ್ಬೋದು. ಇದು ಒಳ್ಳೆ ಒಂದು ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. Thank you.